ಸ್ನೇಹಿತರೆ, ಇಂದು ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಇದೆ, ಹಾಗೆಯೇ ಸೂರ್ಯಗ್ರಹಣ ಕೂಡ ಇದೆ. ಇವೆರಡೂ ಕೂಡ ಒಟ್ಟಿಗೆ ಬಂದಿರೋದು, ಶನಿವಾರದ ಜೊತೆ ಬಂದಿರೋದು ವಿಪರೀತ ಶಕ್ತಿ ಇರುವಂತಹ ದಿನ. ಈ ದಿನ ಯಾವುದೇ ರೀತಿಯ ತಂತ್ರಗಳನ್ನು ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಫಲ್ ಫಲಿತಾಂಶವನ್ನು ಕೊಡುತ್ತೆ. ಇವತ್ತು ನೀವು ಕಲ್ಲುಪ್ಪಿನಿಂದ ಈ ಪರಿಹಾರ ಮಾಡ್ಕೊಳ್ಳಿ. ಕಲ್ಲುಪ್ಪು ಐದು ರು ನಾಣ್ಯದಿಂದ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ರಾತ್ರಿ ಮಲಗುವ ಮುನ್ನ ಈ ಜಾಗದಲ್ಲಿ ಕಲ್ಲುಪ್ಪನ್ನು ಇಟ್ಟು ಮಲಗಿ, ಖಂಡಿತವಾಗಿಯೂ ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ. ಕಷ್ಟಗಳು ದೂರವಾಗುತ್ತೆ. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳು, ಬಡತನ ದೂರವಾಗುತ್ತೆ. ತುಂಬ ಕಷ್ಟದಲ್ಲಿದ್ದೀರಾ, ತಿನ್ನೋ ಅನ್ನಕ್ಕೂ ಕೂಡ ಕಷ್ಟವನ್ನು ಪಡ್ತಾ ಇದ್ದೀರಾ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಯಾವಾಗಲೂ ಕೂಡ ಜಗಳ ಆಗ್ತದೆ, ಗಂಡ ಹೆಂಡತಿ ನಡುವೆ ವಿಪರೀತ ಜಗಳ, ಮಕ್ಕಳ ನಡುವೆ ಬಾಂಧವ್ಯ ಇಲ್ಲ, ಕುಟುಂಬದಲ್ಲಿ ಸಾಮರಸ್ಯ ಇಲ್ಲ, ಎಲ್ಲ ಸಮಸ್ಯೆಗಳು ಬಂದು ಒದಗಿದೆ. ಯಾವುದೇ ಒಂದು ಕೆಲಸಕ್ಕೆ ಕೈ ಇಟ್ಟರೂ ಕೂಡ ಅಲ್ಲಿ ನಿಮಗೆ ಅಭಿವೃದ್ಧಿ ಕಾಣ್ತಿಲ್ಲ. ವ್ಯಾಪಾರ ವಹಿವಾಟನ್ನು ಪ್ರಾರಂಭ ಮಾಡ್ತೀರಾ, ಅಲ್ಲೂ ಕೂಡ ನಿಮಗೆ ಯಾವುದೇ ಲಾಭಾಂಶಗಳು ದೊರೀತಾ ಇಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಂದಕ್ಕೂ ಕೂಡ ಸಾಲ ಮಾಡುವಂಥ ಪರಿಸ್ಥಿತಿ ಬರ್ತದೆ. ಬಡತನದಿಂದ ನೊಂದು ಬೆಂದು ಹೋಗಿದ್ದೀರಾ ಅಂದರೆ ಖಂಡಿತ ಈ ಪರಿಹಾರವನ್ನು ನೀವು ಇವತ್ತು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಕಲ್ಲುಪ್ಪಿನಿಂದ ಇವತ್ತು ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಧನಪ್ರಾಪ್ತಿ ಯೋಗ ಬರುತ್ತೆ, ಲಕ್ಷ್ಮಿ ಅನುಗ್ರಹ ಬರುತ್ತೆ. ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ಇದ್ದಂಥ ಸಂದರ್ಭದಲ್ಲಿ ನಿಮಗೆ ಈ ರೀತಿಯ ಸಮಸ್ಯೆಗಳು ಬರುತ್ತೆ ಸ್ನೇಹಿತರೆ. ಅದಕ್ಕೆ ಸ್ನೇಹಿತರೆ, ನಮ್ಮ ಹಿರಿಯರು ಹೇಳ್ತಾರೆ, ಯಾವಾಗಲೂ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಸರಿಯಾದ ರೀತಿ ಕಸವನ್ನು ತೆಗಿಬೇಕು, ವಾರ ಒಪ್ಪತ್ತುಗಳನ್ನು ಮಾಡಬೇಕು. ಅದರಲ್ಲೂ ಶುಕ್ರವಾರ ತಪ್ಪದೇ ಲಕ್ಷ್ಮಿಯನ್ನು ಆರಾಧನೆ ಮಾಡಬೇಕು. ಯಾರೆಲ್ಲ ಶುಕ್ರವಾರದ ದಿನ ತಪ್ಪದೇ ಲಕ್ಷ್ಮಿಯನ್ನು ಆರಾಧನೆ ಮಾಡಿ ಲಕ್ಷ್ಮೀ ದೇವಿಗೆ ಪ್ರತ್ಯೇಕ ದೀಪಾರಾಧನೆಯನ್ನು ಮಾಡ್ತಾರೋ ಅಂತಹವರ ಮನೆಯಲ್ಲಿ ಲಕ್ಷ್ಮೀ ದೇವಿ ಬಂದು ನೆಲೆಯೂರ್ತಾಳೆ, ಕಷ್ಟಗಳನ್ನು ದೂರ ಮಾಡ್ತಾಳೆ, ದಾರಿದ್ರ್ಯವನ್ನು ದೂರ ಮಾಡ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕು ಸ್ನೇಹಿತರೆ. ಈ ದಿನ ಅಂದರೆ ಅಮಾವಾಸ್ಯೆ ಇದೆ, ಶನಿವಾರ ಬಂದಿದೆ. ಅಮಾವಾಸ್ಯೆ, ಪೌರ್ಣಮಿ ಮತ್ತು ಶುಕ್ರವಾರ, ಗುರುವಾರ, ಮಂಗಳವಾರ ಎಲ್ಲ ಲಕ್ಷ್ಮೀ ದೇವಿಗೆ ಪ್ರೀತಿಕರವಾದಂಥ ದಿನ. ಅಮಾವಾಸ್ಯೆ ತಿಥಿ ಇರೋದ್ರಿಂದ ಖಂಡಿತ ಇವತ್ತು ನೀವು ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಕಷ್ಟಗಳನ್ನು ದೂರ ಮಾಡ್ಕೊಳ್ಬೋದು ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಣವನ್ನು ನಾವು ಸಿದ್ಧಿಸ್ಕೊಳ್ಬೇಕು, ಲಕ್ಷ್ಮಿಯನ್ನು ಅನುಗ್ರಹಿಸ್ಕೊಳ್ಬೇಕು, ಲಕ್ಷ್ಮಿಯನ್ನು ಆವಾಹನೆ ಮಾಡ್ಕೊಳ್ಬೇಕು ಅಂದರೆ ಈ ಪರಿಹಾರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಕಲ್ಲುಪ್ಪಿನಿಂದ ಈ ಪರಿಹಾರವನ್ನು ಅನಾದಿ ಕಾಲದಿಂದ ಮಾಡ್ಕೊಳ್ತಾನೆ ಬಂದಿದ್ದಾರೆ. ಇದನ್ನು ತಿಳಿದು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರು ಈ ಪರಿಹಾರ ಮಾಡ್ಕೋತಾ ಇದ್ದಾರೆ. ಈ ಪರಿಹಾರ ಮಾಡ್ಕೊಂಡ ನಂತರ ಅವರ ಜೀವನ ಖಂಡಿತವಾಗಿಯೂ ಬದಲಾಗಿದೆ ಸ್ನೇಹಿತರೆ. ನಿಮ್ಮ ಜೀವನ ಕೂಡ ಬದಲಾಗಬೇಕು ಮುಂದಿನ ದಿನಗಳಲ್ಲಿ, ಅಂದರೆ ಹೊಸ ಸಂವತ್ಸರದಲ್ಲಿ ನೀವು ಮುಟ್ಟಿದ್ದೆಲ್ಲ ಬಂಗಾರವಾಗಬೇಕು, ಜೀವನದಲ್ಲಿ ಏಳಿಗೆಯನ್ನು ಕಾಣಬೇಕು, ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು, ಮುಖ್ಯವಾಗಿ ಸಾಲಬಾಧೆಗಳನ್ನು ದೂರ ಮಾಡ್ಕೊಳ್ಬೇಕು. ಯಾವ ಕೆಲಸದಲ್ಲೂ ಅಭಿವೃದ್ಧಿ ಇಲ್ಲ, ಸಾಲ ಆಗ್ತದೆ ಅಂದರೆ ತಪ್ಪದೇ ಈ ಪರಿಹಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ರು ಐದು ರು ನಾಣ್ಯ ಹಾಗೆ ಕಲ್ಲುಪ್ಪು, ಇವೆರಡೇ ಪದಾರ್ಥ ಸುಲಭವಾಗಿ ಸಿಗುವಂಥ ಪದಾರ್ಥಗಳು ಸ್ನೇಹಿತರೆ. ಕಲ್ಲುಪ್ಪು ಮನೆಯಲ್ಲಿ ಉಪಯೋಗಿಸಿರುವಂಥ ಕಲ್ಲುಪ್ಪನ್ನು ಉಪಯೋಗಿಸಾಗಿಲ್ಲ, ಹೊಸ ಪ್ಯಾಕನ್ನು ತಂದಿಟ್ಕೊಂಡು ಅದರಲ್ಲಿ ನೀವು ಇಂತಹ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೀವು ಮಾಡಬೇಕಾಗಿರೋದಿಷ್ಟೇ ಸ್ನೇಹಿತರೆ, ರಾತ್ರಿ ಮಲಗುವ ಮುನ್ನ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಕಲ್ಲುಪ್ಪನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಕಲ್ಲುಪ್ಪನ್ನು ತೆಗೆದುಕೊಂಡು ನೀವು ಒಂದು ಹನ್ನೊಂದು ಗಂಟೆ ಟೈಮಿಗೆ ಮಾಡಿಕೊಂಡ್ರು ಕೂಡ ಖಂಡಿತ ಒಳ್ಳೆಯದು. ಒಟ್ಟಾರೆ ಹನ್ನೆರಡು ಗಂಟೆ ಒಳಗಡೆ ನೀವು ಯಾವಾಗಲಾದರೂ ಮಾಡ್ಕೊಳ್ಳಿ. ಕಲ್ಲುಪ್ಪನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಬಟ್ಲು ಕಲ್ಲುಪ್ಪನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಏಳು ಲವಂಗವನ್ನು ಇಡಿ. ಒಂದು ಏಳು ಲವಂಗವನ್ನು ಇಟ್ಟು ಅದರ ಮೇಲೆ ಐದು ರು ನಾಣ್ಯ ಇಷ್ಟೇ ಬೇಕಾಗೋದು ಸ್ನೇಹಿತರೆ. ಇಷ್ಟನ್ನು ತೆಗೆದುಕೊಂಡು ಸ್ನೇಹಿತರೆ ನೀವು ಈ ಒಂದು ಬಟ್ಲನ್ನು ನೀವು ಹಣ ಇಡ್ತಿದ್ದೀರಾ, ಬೀರು ಇಟ್ಟಿದ್ದೀರಾ ಅಂದರೆ ಬೀರು ಮುಂದೆ ಇಡ್ಬೋದು ಅಥವಾ ಈಶಾನ್ಯ ಮೂಲೆಯಲ್ಲಿ ಇಡ್ಬೋದು. ಈಶಾನ್ಯ ಮೂಲೆಯಲ್ಲಿ ಯಾವುದಾದ್ರೂ ಒಂದು ಜಾಗದಲ್ಲಿ ಇಡಿ ಅಥವಾ ಬೀರು ಕೆಳಗಡೆ ಆಗಲಿ ಅಥವಾ ಬೀರು ಮೇಲೆ ಆಗಲಿ ಇವತ್ತು ಇಟ್ಟುಬಿಡಿ ಸ್ನೇಹಿತರೆ. ಇದನ್ನು ಹಾಗೆ ಬಿಟ್ಬಿಡಿ, ಇಟ್ಟು ಇದನ್ನು ಸುಮಾರು ನೀವು ಮೂವತ್ತೊಂದು ದಿನ ನೀವು ಬಿಡಬೇಕಾಗುತ್ತೆ. ಒಂದು ತಿಂಗಳುಗಳ ಕಾಲ ಬೇಕಾದರೆ ಬಿಡಿ ಅಥವಾ ಮೂವತ್ತೊಂದು ದಿನ ಬೇಕಾದರೂ ನೀವು ಬಿಡಬೇಕಂದ್ರೆ ಮೂವತ್ತು ದಿನ ಮೂವತ್ತೊಂದು ದಿನ ಒಂದು ತಿಂಗಳುಗಳ ಕಾಲ ಮುಂದಿನ ಅಮಾವಾಸ್ಯೆ ತನಕ ಬೇಕಾದ್ರೆ ಬಿಟ್ಟರು ಒಳ್ಳೆಯದು ಸ್ನೇಹಿತರೆ. ಅಥವಾ ಆಗಲ್ಲ ನೀವು ಒಂದು ಐದು ದಿವಸ ಆರು ದಿವಸದಲ್ಲಿ ಮಾಡ್ಕೋತೀನಿ ಅಂದರೂ ಪರವಾಗಿಲ್ಲ, ಆದರೆ ಮೂವತ್ತೊಂದು ದಿವಸ ಬಿಟ್ಟು ಬಿಟ್ವಿ ಅಂದರೆ ಈ ಒಂದು ಪರಿಹಾರ ಖಂಡಿತವಾಗ್ಲೂ ಸಿದ್ಧಿಸುತ್ತೆ ನಮಗೆ. ಮೂವತ್ತೊಂದು ದಿನ ನೀವು ಆ ಜಾಗದಲ್ಲಿ ಇಟ್ಟುಬಿಟ್ಟು ನೀವು ನೋಡ್ಕೊಳ್ತಾ ಹೋಗಿ, ದಿನ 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 ನೀವು ಗಮನಿಸ್ತಾ ಹೋಗಿ, ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಮನೆಯಲ್ಲಿರೋ ಕಷ್ಟಗಳೆಲ್ಲ ದೂರವಾಗ್ತಾ ಹೋಗುತ್ತೆ, ಸಾಲಬಾಧೆಗಳು ದೂರವಾಗ್ತಾ ಹೋಗುತ್ತೆ, ಹಣ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಮನೆಗೆ ಹಣ ಏ ಯಾವುದೋ ಒಂದು ರೂಪದಲ್ಲಿ ಆಕಸ್ಮಿಕ ಧನಪ್ರಾಪ್ತಿ ಯೋಗ ಕೂಡ ಇದೆ ಸ್ನೇಹಿತರೆ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ. ಈ ಐದು ಅನ್ನೋದು ಶುಕ್ರನ ಒಂದು ನಂಬರ್ ಆಗಿರೋದ್ರಿಂದ ಖಂಡಿತವಾಗಿಯೂ ಶುಕ್ರ ದೆಸೆ ಉಂಟಾಗುತ್ತೆ. ಇನ್ನು ಕಲ್ಲುಪ್ಪು ಪರಮ ಪವಿತ್ರವಾದಂಥದ್ದು. ಮಹಾಲಕ್ಷ್ಮಿ ಕಲ್ಲುಪ್ಪನ್ನು ತುಂಬ ಪ್ರೀತಿಸ್ತಾರೆ. ಯಾಕಂದರೆ ಕಲ್ಲುಪ್ಪು ಮಹಾಲಕ್ಷ್ಮಿ ಒಟ್ಟಿಗೆನೆ ಸಮುದ್ರ ಮಂಥನದ ಸಂದರ್ಭದಲ್ಲಿ ಜನನವಾಗಿರೋದ್ರಿಂದ ಲಕ್ಷ್ಮೀ ದೇವಿಗೆ ಸಹೋದರಿ ಇದ್ದಂತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಕಲ್ಲುಪ್ಪು ಅಂದರೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕರ. ಕಲ್ಲುಪ್ಪಿನಿಂದ ನಾವು ಈ ಥರದ ಪರಿಹಾರ ಮಾಡ್ಕೊಂಡ್ವಿ ಅಂದರೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ನಮಗೆ ಫಲಿತಾಂಶ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಳಿ. ಕಲ್ಲುಪ್ಪಿಗೆ ಹಣವನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಇದೆ. ನೀವು ಅಲ್ಲಿ ಐದು ರು ನಾಣ್ಯವನ್ನು ಇಡೋದ್ರಿಂದ ಹಣವನ್ನು ಆಕರ್ಷಣೆ ಮಾಡ್ಕೊಳ್ಳುತ್ತೆ. ಐದು ರು ನಾಣ್ಯದ ಮುಖಾಂತರವಾಗಿ ಹಣವನ್ನು ಆಕರ್ಷಣೆ ಮಾಡಿಕೊಂಡು ಮನೆಗೆ ವಿಪರೀತ ಧನ ಪ್ರಾಪ್ತಿಯಾಗುತ್ತೆ. ಮೂವತ್ತೊಂದು ಈ ಪ್ರ ದಿನ ನೀವು ಈ ಪ್ರಯೋಗ ಮಾಡ್ಕೊಂಡಾಗ ನಿಮ್ಮಲ್ಲಿ ಆಗುವಂಥ ಬದಲಾವಣೆ, ನಿಮ್ಮ ಕುಟುಂಬದಲ್ಲಿ ಆಗುವಂಥ ಬದಲಾವಣೆಯನ್ನು ನೀವೇ ನೋಡಿ ಆಶ್ಚರ್ಯ ಪಡ್ತೀರ ಸ್ನೇಹಿತರೆ. ಈಶಾನ್ಯ ಮೂಲೆಯಲ್ಲಿ ಇಡ್ಬೋದು ಅಥವಾ ನೀವು ಹಣ ಇಡುವಂಥ ಜಾಗ ಕುಬೇರ ಮೂಲೆ ಏನಿರುತ್ತೆ ನೋಡಿ, ಅಲ್ಲಿ ಬೀರು ಮೇಲೆ ಅಥವಾ ಬೀರು ಕೆಳಗಡೆ ಎಲ್ಲಾದರೂ ಇಡ್ಬೋದು. ಕೈಗೆ ಕಾಲಿಗೆ ಸಿಗೋ ಥರ ಇಡಬೇಡಿ. ಮಕ್ಕಳಿದ್ದಾರೆ ಅಂತೇಳಿದ್ರೆ ಸ್ವಲ್ಪ ಎತ್ತರವಾಗಿರುವಂಥ ಜಾಗದಲ್ಲೇ ಇಟ್ಬಿಡಿ. ಯಾಕಂದರೆ ಕೈ ಕಾಲು ತಗಲಿ ಮಕ್ಕಳೇನಾದರೂ ಬೀಳಿಸೋವಂಥದ್ದು ಈ ರೀತಿ ಆಗಬಾರ್ದು. ಸ್ವಲ್ಪ ರಹಸ್ಯವಾಗಿ ಮಾಡ್ಕೊಳ್ಳಿ. ಸ್ವಲ್ಪ ಯಾರಿಗೂ ಕಾಣದೇ ಇರುವಂಥ ರೀತಿಯಲ್ಲಿ ಆ ಜಾಗದಲ್ಲಿ ನೀವು ಇಟ್ಬಿಡಿ. ಯಾರೂ ಪ್ರಶ್ನೆ ಮಾಡಬಾರ್ದು ಇದೇನಕ್ಕೆ ಇಟ್ಟಿದೆಯಾ ಅಂತೇಳಿ. ರಹಸ್ಯವಾಗಿ ಕಲ್ಲುಪ್ಪಿಂದ ಈ ಪರಿಹಾರ ಮಾಡ್ಕೊಳ್ಳಿ. ರಾತ್ರಿ ಹನ್ನೆರಡು ಗಂಟೆ ಒಳಗಡೆ ನೀವು ಮಾಡ್ಕೊಳ್ಳಿ, ಮಲಗುವ ಮುನ್ನ ಮಾಡ್ಕೊಳ್ಳಿ. ಖಂಡಿತ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಯಾವುದೇ ರೀತಿ ಸಮಸ್ಯೆಗಳಿರಲ್ಲ. ವಿಪರೀತ ಧನಪ್ರಾಪ್ತಿ ಯೋಗ ಆಗುತ್ತೆ, ಕಷ್ಟಗಳೆಲ್ಲವೂ ಕೂಡ ದೂರವಾಗ್ತಾ ಹೋಗುತ್ತೆ, ದಿನದಿಂದ ದಿನಕ್ಕೆ ಹಣ ವೃದ್ಧಿ ಆಗ್ತಾ ಹೋಗುತ್ತೆ. ಇನ್ನು ಲವಂಗ ಅನ್ನೋದು ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರ. ಮಸಾಲ ಪದಾರ್ಥಗಳು ಲಕ್ಷ್ಮಿಗೆ ಪ್ರಿಯಕರ ಸ್ನೇಹಿತರೆ. ಮಸಾಲ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ಈ ಪರಿಹಾರ ಮಾಡ್ತಿದ್ದೀವಿ. ಲವಂಗ ಅಂದರೆ ಏಳು ಲವಂಗ ತಗೊಳ್ಳಿ. ಲವಂಗ ಎಲ್ಲೂ ಒಡೆದು ಒಡೆದೋಗಿರ್ಬಾರ್ದು, ಮುರಿದೋಗಿರ್ಬಾರ್ದು, ಚೆನ್ನಾಗಿ ಹೂವಿರುವಂಥ ಲವಂಗ ನೋಡಿ ಏಳು ಲವಂಗವನ್ನು ತೆಗೆದು ಈ ಒಂದು ಕಲ್ಲುಪ್ಪಿನ ಒಂದು ಬಟ್ಲೇನಿದೆ ಅದ್ರ ಮೇಲೆ ಲವಂಗಗಳಿಟ್ಟು ಅದ್ರ ಮೇಲೆ ಐದು ರೂ ಇಟ್ಟು ಇಟ್ಟುಬಿಡಿ ಸ್ನೇಹಿತರೆ. ಆಶ್ಚರ್ಯ ಪಡ್ತೀರ ನೀವೇ, ನಿಮ್ಮ ಮನೆಯಲ್ಲಿರುವ ಕಷ್ಟಗಳು ಕಷ್ಟಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಲವಂಗದ ಒಂದು ಸುವಾಸನೆ ಲಕ್ಷ್ಮೀ ದೇವಿಗೆ ಪ್ರೀತಿಕರವಾದಂಥದ್ದು. ಲವಂಗಕ್ಕೆ ಹಣಕ್ಕೆ ಬಂದಿರುವ ದೋಷಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದೆ, ಹಣವನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಇದೆ. ಹಾಗಾಗಿ ಲವಂಗ ಕಲ್ಲುಪ್ಪು ಪ್ರಯೋಗ ಮಾಡಿದಂಥ ಪ್ರತಿಯೊಬ್ಬರು ಕೂಡ ಈ ಒಂದು ಅನುಭವವನ್ನು ಅನುಭವಿಸಿರ್ತಾರೆ. ಯಾಕಂದರೆ ಬಡತನವನ್ನು ದೂರ ಮಾಡ್ಕೊತ ಹೋಗ್ತಾರೆ, ಸಾಲಬಾಧೆಗಳನ್ನು ದೂರ ಮಾಡ್ಕೊತ ಹೋಗ್ತಾರೆ, ಕಷ್ಟಗಳನ್ನು ದೂರ ಮಾಡ್ಕೊತ ಹೋಗ್ತಾರೆ, ದಿನದಿಂದ ದಿನಕ್ಕೆ ಅವರ ಮನೆಯಲ್ಲಿ ಅಭಿವೃದ್ಧಿಯನ್ನು ನೋಡ್ಕೊತ ಹೋಗ್ತಾರೆ. ಯಾವುದೇ ಒಂದು ನಾವು ಪರಿಹಾರ ಮಾಡ್ತಾ ಇದ್ದೀವಿ ಅಂದರೆ ಫಸ್ಟು ಭಕ್ತಿಯಿಂದ ಮತ್ತು ಸಂಕಲ್ಪಪೂರ್ವಕವಾಗಿ ಮಾಡ್ಕೊಳ್ಬೇಕು, ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಈ ಪರಿಹಾರ ಮಾಡ್ತಾ ಇದ್ದೀನಿ, ಈ ಪರಿಹಾರದಿಂದ ನನ್ನ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ದೂರ ಆಗಬೇಕು ಅಂತ ನಂಬಿಕೆಯಿಂದ ಈ ಪರಿಹಾರ ಮಾಡ್ಕೊಂಡ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಫ್ರೆಂಡ್ಸ್ ಇದು ನಿಮಗೆ ಫಲಿತಾಂಶವನ್ನು ಕೊಟ್ಟೇ ಕೊಡುತ್ತೆ. ನಂಬಿಕೆಯಿಂದ ಮಾಡ್ಕೊಳ್ಳಿ. ಇದನ್ನು ಅನಂತರವಾಗಿ ಯಾವ ರೀತಿ ವಿಸರ್ಜಿಸಬೇಕಾಗುತ್ತೆ ಅಂತಂದರೆ, ಈ ಐದು ರು ನಾಣ್ಯ ಏನು ನಾಣ್ಯ ಏನಿದೆ ನೋಡಿ, ಇದನ್ನು ನೀವು ದೇವಾಲಯದ ಉಂಡಿಗೆ ಹಾಕಬೇಕು. ಇದನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಡೋಕೆ ಹೋಗ್ಬೇಡಿ, ದೇವಾಲಯದ ಉಂಡಿಗೆ ನೀವು ಹಾಕಿ ಈ ಐದು ರೂಪಾಯಿನ. ಹಾಗೆ ಕಲ್ಲುಪ್ಪನ್ನು ಮತ್ತು ಈ ಲವಂಗವನ್ನು ಏನು ಮಾಡಿ, ಈ ಲವಂಗವನ್ನು ಹಸಿರು ಗಿಡದ ಕೆಳಗಡೆ ಹಾಕಿ ಕಲ್ಲುಪ್ಪನ್ನು ಚೆನ್ನಾಗಿ ಕರಗಿಸಿ ನೀವು ಯಾವುದಾದ್ರೂ ಗಿಡದ ಹತ್ರ ನೀವು ಹಾಕ್ಬೋದು. ಯಾರು ತುಳಿದಿಲ್ದಿರುವಂಥ ಜಾಗದಲ್ಲಿ ಎಚ್ಚರಿಕೆಯಿಂದ ಹಾಕಬೇಕು. ಈ ಪರಿಹಾರ ಮಾಡ್ಕೊಳ್ಳಿ, ಎಚ್ಚರಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತ ನೀವು ಇದನ್ನು ಸರಿಯಾಗಿ ಮಾಡಿದ್ರಿ ಅಂದರೆ ನಮ್ಮ ಮೂವತ್ತೊಂದು ದಿನಗಳಲ್ಲೇ ನೀವು ನಿಮ್ಮ ಮನೆಯಲ್ಲಿ ಆಗುವ ಬದಲಾವಣೆಯನ್ನು ಗಮನಿಸ್ತಾ ಹೋಗ್ತೀರಾ. ಆಶ್ಚರ್ಯಕರ ರೀತಿಯಲ್ಲಿ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ವಿಪರೀತವಾದಂತಹ ಹಣಕಾಸು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಎಲ್ಲ ಕಷ್ಟಗಳು ಕೂಡ ಸಂಪೂರ್ಣವಾಗಿ ದೂರವಾಗ್ತಾ ಹೋಗುತ್ತೆ. ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.